INDIA block ಅಂತ ಏನು ಮಾಡ್ಕೊಂಡಿದ್ದಾರೆ, ಅವರಲ್ಲಿ ಇವತ್ತು ಒಗ್ಗಟ್ಟಿಲ್ಲದೆ ಇರೋದು ಎದ್ದು ಕಾಣ್ತಾ ಇದೆ. ಸೆವ್ರಲ್ ಇಶ್ಯೂಸ್, ನಿತೀಶ್ ಕುಮಾರ್ ಅವರು ಮೀಟಿಂಗಿಂದ ಎದ್ದೋಗೋದು, ಖರ್ಗೆ ಅವ್ರನ್ನ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟಾಗಿ ಅನೌನ್ಸ್ ಮಾಡ್ತೀವಿ ಅಂದಾಗ ಅವರ ಸ್ವಪಕ್ಷದಲ್ಲೇ ಅವ್ರಿಗೆ ಇವತ್ತು ಆ ಜನಾಂಗಕ್ಕೆ ಅವಕಾಶ ಕೊಡೋ ನಿರ್ಣಯ ತೋರಿಸ್ತಾ ಇಲ್ಲ ಅನ್ನೋದಾದರೆ, it is showing what message they are sending to the whole India, to the whole country. So ಅವ್ರು ಎದ್ದೋಗೋದು, ನಾವು ಬೇಡ, ಅವ್ರು ಆಗಬಾರ್ದು ಅನ್ನೋದು. ಆಮೇಲೆ ನಿತೀಶ್ ಕುಮಾರ್ ಅದ್ರ ಮೀರಿ ಒಂದು ಹೇಳಿಕೆಗೆ ಹೋಗ್ತಾರೆ. ಏನಂತಾರೆ, ಸೌತ್ ಇಂಡಿಯಾದವರು ಯಾರ್ಯಾರು ಆಯ್ಕೆ ಆಗಿ ಬರ್ತಾರೆ ಅವರು ಕಡ್ಡಾಯವಾಗಿ ಹಿಂದಿ ಕಲ್ತ್ಕೊಂಡ್ಬರ್ಬೇಕು ಅಂತಾರೆ. ಇಷ್ಟು ದಿನ ಹಿಂದಿ ಇಂಪೋಸಿಷನ್ ಬಗ್ಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಂಥ ಕಾಂಗ್ರೆಸ್, ನಾವು ಹಿಂದಿ ಮಾತಾಡೋ ಅಂಥವ್ರಿಗೆ ನಾವು ರೀಜ್ನಲ್ ಲ್ಯಾಂಗ್ವೇಜಸ್ಗೂ ಒಂದು ಶಕ್ತಿ ತುಂಬಬೇಕು ಅಂತ ಮಾತಾಡ್ತಿದ್ದಂಥ ಕಾಂಗ್ರೆಸ್ಸು ಇವತ್ತು ನಿತೀಶ್ ಕುಮಾರ್ ಅವರ ಹೇಳಿಕೆನ ಜೊತೆಗಿಟ್ಕೊಂಡು ಇವತ್ತು ಅವ್ರ ಜೊತೆ ರಾಜಕಾರಣನ ಮುಂದುವರಿತಾರೆ ಅಂದರೆ ಕಾಂಗ್ರೆಸ್ ಅವರ ನಿಲುವೇನು ಅನ್ನೋದು ಇವತ್ತು ಪ್ರಶ್ನೆ ಆಗಿದೆ. ಕರೆಕ್ಟ್ ಅಲ್ವಾ? ಹಿಂದಿ ಇಂಪೋಸಿಷನ್ನೇ ವಿರೋಧ ಮಾಡ್ಕೊಂಬಂದಂಥವ್ರು ಏನು BJPನ ಇವತ್ತು MLA ಚುನಾವಣೆಗೆ 8 ತಿಂಗಳಿಂದ MLA ಚುನಾವಣೆಗೆ ಮಾಡೋ ಅಂಥ ಸಂದರ್ಭದಲ್ಲಿ ಹಿಂದಿ ಇಂಪೋಸಿಷನ್, ಹಿಂದಿ ಇಂಪೋಸಿಷನ್ ಅಂತ ದೊಡ್ಡ ದೊಡ್ಡ ರ್ಯಾಲಿಗಳಲ್ಲಿ, ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಭಾಷಣ ಮಾಡಿದಂಥ ವ್ಯಕ್ತಿರು ಇದನ್ನು ಯಾವ ರೀತಿ ಒಪ್ಕೊಂಡು ಮುಂದಿನ ದಿನಗಳಲ್ಲಿ ಇಂಡಿಯಾ ಬ್ಲಾಕಲ್ಲಿ ಇವ್ರ ಜೊತೆ ರಾಜಕಾರಣ ಮಾಡ್ತೀರ ಅನ್ನೋದು ಪ್ರಶ್ನೆ ಇವತ್ತು ಒಂದು. ಎರಡನೇದು, ಈ ಕಡೆ ತಮಿಳ್ನಾಡಲ್ಲಿ ಮಾರನ್ನವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದು ನೋಡಿದ್ದೀನಿ ನಾನು. ಸೊ ಇವೆಲ್ಲದು ನೋಡಿದಂಥ ಸಂದರ್ಭದಲ್ಲಿ ನಂತರ ಈಗಾಗಲೇ ಕಾಂಗ್ರೆಸ್ ಅವರು ಅಲ್ಲಿ ಇದೇ ಇಲ್ಲ, ಅವ್ರ ಸ್ಟ್ರೆಂತೇ ಇಲ್ಲ ವೆಸ್ಟ್ ಬೆಂಗಾಲಲ್ಲಿ. ವೆಸ್ಟ್ ಬೆಂಗಾಲಲ್ಲಿ ನಮಗೆ 18ರಿಂದ 12 ಸೀಟ್ರಿಂದ 18 ಸೀಟ್ ಕೊಡಿ ಅಂತ ಇವತ್ತು ಕ್ಲೇಮ್ ಮಾಡಿದ್ದಾರೆ. ತೃಣಮೂಲ್ ಕಾಂಗ್ರೆಸ್ ಪಾರ್ಟಿ ಲೀಡರ್ ಆದಂಥ ನಮ್ಮ ಮಮತಾ ಬ್ಯಾನರ್ಜಿ ಅವರು ನಾವು ಒಂದೂ ಸೀಟ್ ಕೊಡಲ್ಲ ಅಂತ ಸ್ಟಾರ್ಟಿಂಗಲ್ಲಿ ಹೇಳ್ದಂಥವ್ರು ಈಗ 1-2 ಸೀಟ್ ಕೊಡ್ತೀವಿ ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ. ಅಖಿಲೇಶ್ ಯಾದವ್ರಿಗೆ 4 ಸೀಟ್ ಕೇಳಿದ್ರು, ಎಲ್ಲಿ ಮಧ್ಯಪ್ರದೇಶದಲ್ಲಿ 4 ಸೀಟನ್ನು ಕೊಡಲಿಲ್ಲ ಕಾಂಗ್ರೆಸ್. ಇದೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಇಂಡಿಯಾ ಬ್ಲಾಕು ಯಾವುದೇ ರೀತಿ ಹೊಂದಾಣಿಕೆ ಇಲ್ಲದಿರೋದನ್ನ ಎತ್ಕಾಣ ಅಂತ ಕೆಲಸ ಆಗ್ತಾಯಿದೆ. ಖಂಡಿತವಾಗ್ಲೂ 2024ರಲ್ಲಿ ಫೇಲ್ ಆಗ್ತಾರೆ. NDA allianced party with BJP will come into power ಅನ್ನೋದು ಎದ್ದು ಕಾಣ ಅಂತ ತೋರಿಸೋ ಒಂದು ಪ್ರತಿಕ್ರಿಯೆ ನೋಡ್ತಾ ಇದ್ದೀವಿ.